ಕಿತ್ತೂರು ವಿಜಯ ಸುದ್ದಿ, ಚೆನ್ನಮ್ಮನ ಕಿತ್ತೂರು. ಡಿಸೆಂಬರ್ ಹನ್ನೊಂದರಂದು ರೈತ ಮುಖಂಡ ಚಿನ್ನಪ್ಪ ಪೂಜಾರಿ ನೇತೃತ್ವದಲ್ಲಿ ಬೃಹತ್ ಸಂಖ್ಯೆಯಲ್ಲಿ ಅಧಿವೇಶನಕ್ಕೆ ತೆರಳುವ ಹಿನ್ನೆಲೆಯಲ್ಲಿ ಕಿತ್ತೂರು ಕ್ಷೇತ್ರದಿಂದ ಒಂದು ಲಕ್ಷ ರೈತರು ಪಾಲ್ಗೊಳ್ಳುವಂತಾಗಬೇಕು ಎಂದು ದೀಗರಹಳ್ಳಿ ಮಡಿವಾಳೇಶ್ವರ ಮಠದ ವೀರೇಶ್ವರ ಸ್ವಾಮೀಜಿ ಕರೆ ನೀಡಿದ್ದಾರೆ. ಕಿತ್ತೂರಿನಲ್ಲಿ ನಡೆದ ರೈತ ಸಮಾವೇಶದಲ್ಲಿ ಮಾತನಾಡಿದ ಅವರು, ರೈತರೆಲ್ಲರೂ ಒಂದುಗೂಡಿ ಬಲ ಪ್ರದರ್ಶಿಸಿದರೆ ಮಾತ್ರ ತಮ್ಮ ಬೇಡಿಕೆಗಳನ್ನು ಈಡೇರಿಸಿಕೊಳ್ಳಬಹುದು. ಅದಕ್ಕಾಗಿ ನಮ್ಮ ನಮ್ಮಲ್ಲಿಯೇ ವಿವಿಧ ಸಂಘಟನೆಗಳ ಭೇದ ಭಾವ ಮರೆಯಬೇಕು ಎಂದಿದ್ದಾರೆ. ತಮ್ಮ ಮುಂದಿನ ಬದುಕನ್ನು ರೈತ ಸಮುದಾಯದ ಏಳಿಗೆಗಾಗಿಯೇ ಮೀಸಲಿಡುವುದಾಗಿ ಘೋಷಿಸಿದ ಅವರು, ರೈತರ ಸಮಸ್ಯೆಗಳಿಗೆ ಸ್ಪಂದಿಸಲು ಹಗಲಿರುಳೆನ್ನದೇ ಸದಾ ಸಿದ್ಧರಿರುವುದಾಗಿ ತಿಳಿಸಿದರು. ತಾವು ಪಾದಯಾತ್ರೆ ಮೂಲಕ ರೈತರ ಜೊತೆಗೆ ಹೆಜ್ಜೆ ಹಾಕುವುದಾಗಿ ಹೇಳಿದ ಅವರು, ದೊಡ್ಡ ರೈತರು ಉದಾರಿಗಳಾಗಿ ಸಣ್ಣ ಪುಟ್ಟ ರೈತರನ್ನು ಕರೆದುಕೊಂಡು ಹೋಗುವ ವ್ಯವಸ್ಥೆ ಮಾಡಿ ಒಟ್ಟಿನಲ್ಲಿ ಅಂದಿನ ಕಾರ್ಯಕ್ರಮ ಯಶಸ್ವಿಯಾಗುವಂತಾಗಬೇಕು ಎಂದು ತಮ್ಮ ಮನದ ಇಂಗಿತವನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ರೈತ ಮುಖಂಡ ಚಿನ್ನಪ್ಪ ಪೂಜಾರಿ ಹಾಗೂ ಕಿತ್ತೂರು ನಾಡಿನ ಹಲವಾರು ರೈತ ಮುಖಂಡರು ಉಪಸ್ಥಿತರಿದ್ದರು.
ನಮ್ಮ ಸಾಧನೆ ಮಾಡೋಣ. ಸಾಧ್ಯ ಆದಷ್ಟ ಐವತ್ತು ಸಾವಿರ ಜನ ಕೂಡಿ ಒಂದು ಲಕ್ಷ ಐವತ್ತು ಸಾವಿರ ಜನ ಗಾಡಿ ಕಳ್ಸೋಣ, ಐವತ್ತು ಸಾವಿರ ಜನ ಚೆನ್ನಮ್ಮ ಮಾಲೆ ಹತ್ತಿ ನಡ್ಕೋತ ಹೋಗೋಣ, ಪಾದಯಾತ್ರೆ ಮಾಡೋಣ, ಇದೊಂದು ಕಿತ್ತೂರು ದಾಖಲೆ ಮಾಡೋಣ. ಕಿತ್ತೂರು ದಾಖಲೆ ಮಾಡ್ಲಿಕ್ಕೆ ನಾವು ನೀವೆಲ್ಲರೂ ಗಟ್ಟಿಯಾಗಿ ನಿಲ್ಲೋಣ ಅಂತಕ್ಕಂಥ ಮಾತ ಈ ಸಂದರ್ಭದಲ್ಲಿ ಎಲ್ಲರೂ ಕೂಡ ನಾವು ಒಂದಾಗಬೇಕು ಅಂತಕ್ಕಂಥ ಮೊದಲನೇ ಸಂಕಲ್ಪ ನಮ್ಮ ರೈತರದಿರಬೇಕು. ಯಾವಾಗ ನಾವು ಒಂದಾಗ್ತೇವಿ ಅವಾಗ ನಾವು ಏನೆಲ್ಲ ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಇದೆ ಬಂಧುಗಳೇ. ಎಲ್ಲಿವರೆಗೂ ಕೂಡ ನಾವು ಒಂದಾಗುದಿಲ್ಲ ಅಲ್ಲಿವರೆಗೂ ಕೂಡ ನಾವು ಭಿಕ್ಷೆ ಬೇಡ್ತೇವೆ ಇನ್ನೊಬ್ಬರ ಕಡೆ. ಯಾವಾಗ ಒಂದಾಗ್ತೇವೆ ಇನ್ನೊಬ್ಬರ ಕಡೆ ಭಿಕ್ಷೆ ಬೇಡೋದು ಕಾರಣ ಇಲ್ಲ, ನಾವು ಇನ್ನೊಬ್ಬರ ಕಡೆ ಭಿಕ್ಷೆ ಬೇಡೋದು ಕಾರಣ ಇಲ್ಲ. ಅದಕ್ಕೆ ನಾವು ಭಿಕ್ಷಾ ಪಾತ್ರೆಯನ್ನು ಬಿಟ್ಟು ಕಸಿಂದ ಎಲ್ಲರೂ ಒಂದಾಗಿ ಹೋರಾಟ ಮಾಡಿ ನಮ್ಮ ಬೆಳೆಗೆ ನಾವು ಕಿಮ್ಮತ್ತು ತರೋಣ. ಯಾವ ತಾಲೂಕಿನಿಂದ ಎಷ್ಟು ಜನ ಬರ್ತೈತಿ ಅನ್ನೋದು ನಮಗೆ ಗೊತ್ತಿಲ್ಲ, ಆದ್ರೆ ನಮ್ಮ ಕಿತ್ತೂರು ತಾಲೂಕಿನಿಂದ ಒಂದು ಲಕ್ಷ ಜನ ಹೋಗಬೇಕು ಅಂತಕ್ಕಂಥ ಮಾತ ಇದು ಗಟ್ಟಿ ಇರಲಿ ನಿಮಗ. ಅಡ್ಡಾಡ್ತೇನೆ ನಾ ಇವತ್ತು ದಿವಸ. ನಾ ಆಗಲೇ ಒಂದು ಮಾತು ಚಿನ್ನಪ್ಪರಿಗೆ ಹೇಳಿದ್ದೆ, ಏನ ಅಂತ ಕೇಳಿದ್ರ ಏನಾದ್ರೂ ಆಯುಷ್ಯ ಇಲ್ಲಿ ತನಕ ಎಟ್ಟು ಹೋಗೈತೆ ಅದು ಹೋಗೈತಿ, ಇನ್ನು ಉಳಿದಿದ್ದ ಆಯುಷ್ಯ ಎಟ್ಟೈತಿ ಎಟ್ಟೈತಿ ಎಟ್ಟು ಉಳಿತೈತಿ ಅನ್ನೋದು ನನಗೂ ಗೊತ್ತಿಲ್ಲ. ಆದ್ರೆ ಉಳಿದಷ್ಟು ಆಯುಷ್ಯ ರೈತರಿಗೆ ಕಾಲ್ ಕಳ್ತೀನಿ ಅಂತಕ್ಕಂಥ ಮಾತ ನಾ ಸತ್ಯವನ್ನು ಹೇಳ್ತೇನೆ. ಗಟ್ಟಿಯಲ್ಲಿ ವಾಸ ಆಗಿದ್ದೇನೆ ಎರಡು ಮಠದಲ್ಲಿ. ನೀವೆಲ್ಲರೂ ಕೂಡ ಯಾವಾಗ ಸರ್ವಜ್ಞ ಕರ್ಲಿ ರೈತ ಸಂಘದವರ ಅಲ್ಲಿ ನಾ ಹಜರಿರ್ತೇನೆ. ಇದರಲ್ಲದೆ ಯಾವಾಗ ಬೇಕಾದಾಗ ನಾನು ಸಹಕಾರ ತಗೋರಿ. ನನ್ನ ಜೀವ ಇದು ರೈತರಿಗಾಗಿ ಐತಿ, ರೈತರ ಸಮಾಜಕ್ಕಾಗಿ ಈ ಜೀವನ ಮೀಸಲಾಗಿಟ್ಟಿದ್ದೇನೆ ಅಂತಕ್ಕಂಥ ಮಾತ ನಿಮಗೆಲ್ಲರಿಗೂ ಗೊತ್ತಿರಲಿ. ಬಂದು ಹೋಗ್ಬೇಕಾಗಿತ್ತು ಅಂತ ಕೇಳಿದ್ರೆ ಒಳ್ಳೆತನದಿಂದ, ಒಳ್ಳೆ ನುಡಿಯನ್ನು ಇಟ್ಕೊಂಡ, ಒಳ್ಳೆ ಸಮಾಜದೊಂದಿಗೆ, ಆಚಾರ ವಿಚಾರದೊಂದಿಗೆ, ಒಳ್ಳೆಯ ಸದ್ಭಾವ, ಸದ್ಗುಣ, ಸದ್ವಿಚಾರ ಇಟ್ಕೊಂಡು ಕಾಲ ಕಳೆಯೋಣ ಅಂತಕ್ಕಂಥ ಮಾತ. ಆ ನಿಟ್ಟಿನಲ್ಲಿ ನಮಗೆ ಇವತ್ತು ದಿವಸ ಒಬ್ಬ ಒಳ್ಳೆ ಲೀಡರ್ ಸಿಕ್ಕಿದ್ದಾರೆ ಚಿನ್ನಪ್ಪ ಪೂಜಾರಿ ಅವರು. ಯಾಕಂತ ಕೇಳಿದ್ರ ಅವ್ರು ಯಾರು ಅವಿಷಕ್ಕೆ ಅಮಿಷಕ್ಕೆ ಒಳಗಾದವರಲ್ಲ, ಒಳಗೆ ಆಗುವುದಿಲ್ಲ ಅಂತಕ್ಕಂಥ ನಾನು ಇವತ್ತಿನ ನಂಬಿದ್ದೇನೆ. ಅವ್ರು ಯಾವ ಕಾಲಕ್ಕೂ ಕೂಡ ಅವ್ರ ಒಳಗೆ ಆಗಬಾರ್ದು ಅಂತಕ್ಕಂಥ ಮತ್ತೊಂದು ಮಾತು ಹೇಳ್ತೇನೆ. ಇವತ್ತಿನ ದಿವಸ ನಾವೆಲ್ಲರೂ ಕೂಡ ಇಂಥ ಒಳ್ಳೆ ಸಂಘಟನಾ ಮಾಡೋಣ, ಬೆಳೆಸೋಣ ಅಂತಕ್ಕಂಥ ನನ್ನ ಮಾತು ಹೇಳಿ ನನ್ನ ಮಾತಿಗೆ ವಿರಾಮ.